Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಈಗ ಬೆಳಗಿನ ಬ್ರೇಕ್ಫಾಸ್ಟ್ನ ಮಾಡಬೇಕು. ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಪಡ್ಡು ಮಾಡೋಣ ಅಂತ, ನನ್ನ ಮಗನಿಗೆ ಇಷ್ಟ, ಹಾಗಾಗಿ ಪಡ್ಡು ಮಾಡೋಣ ಅಂತ ಸ್ವಲ್ಪ ಸ್ವಲ್ಪ ದೋಸೆ ಇಟ್ಟಿದ್ದೆ. ಅದಕ್ಕೇ ಇವಾಗ ಒನ್ ಟೈಮ್ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ಮಾಡೋಣ ಅಂತ. ಅದೇನಿದ್ರು ಒನ್ ಟೈಮ್ ತಿನ್ಬೋದು ಅಷ್ಟೇ, ಬಿಸಿ ಬಿಸಿ ತಿಂದ್ರೇ ಚೆನ್ನಾಗಿರುತ್ತೆ. ಆರೋದ್ಮೇಲೆಲ್ಲ ಬಾಕ್ಸಿಗೆಲ್ಲ ಕಟ್ಟೋಕ್ಕಾಗಲ್ಲ, ಅದಕ್ಕೋಸ್ಕರ ಇವಾಗ ಬ್ರೇಕ್ಫಾಸ್ಟಿಗೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬನ್ನಿ.
ಸ್ವಲ್ಪ ಸ್ವಲ್ಪ ದೋಸೆ ಹಿಡಿನ ಎತ್ತಿಟ್ಟಿದ್ದೆ, ಅದಕ್ಕೇನು ಉಪ್ಪೇನು ಮಿಕ್ಸ್ ಮಾಡಿರಲಿಲ್ಲ. ಅದಕ್ಕೆ ಇವಾಗ ಒನ್ ಟೈಮಿಗೆ ಪಡ್ಡು ಮಾಡೋಣ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ನಾನಿಲ್ಲಿ ಮಾಡ್ತಾಯಿದ್ದೀನಿ. ದೋಸೆ ಹಿಡಿಗೆ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಮಧ್ಯ ಮಧ್ಯ ಕ್ರಂಚಿಯಾಗಿ ಸಿಕ್ತಿತ್ತು ಅಂದರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಒಂದು ತುರಿದಿರೋಂಥ ಕ್ಯಾರೆಟು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥದ್ದು, ಸ್ವಲ್ಪ ಕೊತ್ತಂಬರಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥದ್ದು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ತರಕಾರಿ ಸೊಪ್ಪು ಎಲ್ಲ ಹಾಕಿ ಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅವ್ರಿಗೂ ಗೊತ್ತಾಗೋದು ಇಲ್ಲ ತರಕಾರಿ ಎಲ್ಲ ಹಾಕಿದ್ದಾರೆ, ತರಕಾರಿ ಸೊಪ್ಪು ಎಲ್ಲ ಹಾಕಿದ್ದಾರೆ ಅಂತ ಗೊತ್ತಾಗೋದು ಇಲ್ಲ. ಟೇಸ್ಟ್ ವೈಸ್ ಅಂತೂ ಚೆನ್ನಾಗಿರುತ್ತೆ. ಇದು ನನ್ನ ಮಗನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ನೆನೆಯೋಕ್ಕೆ ಬಿಡ್ತೀನಿ. ಇದು ನೆನೆಯೋಷ್ಟರಲ್ಲಿ ನಾನು ಇಲ್ಲಿ ಚಟ್ನಿಗೆ ರೆಡಿ ಮಾಡ್ಕೊಂಬರ್ತೀನಿ. ಪಡ್ಡುಗೆ ಕಾಂಬಿನೇಷನ್ ಆಗಿರುವಂಥ ಹುರ್ಗಡ್ಲೆ ಚಟ್ನಿ, ನೀರು ಚಟ್ನಿ ಅಂತಲೂ ಹೇಳ್ಬೋದು. ಹಾಗೇನೂ ಸಹ ತಿನ್ಬೋದು. ನಾನಿಲ್ಲಿ ಚಟ್ನಿನ ಮಾಡ್ಕೊತಿದ್ದೀನಿ. ಒಂದು ಸ್ವಲ್ಪ ಕಾಯಿ, 1 ಕಪ್ ಆಗೋಷ್ಟು ಹುರ್ಗಡ್ಲೆ, ಒಂದು ಸ್ವಲ್ಪ ಕರಿಬೇವು, ಒಂದು 3 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಒಂದೆರಡು ಸ್ಲೈಸ್ಗೋಷ್ಟು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಬಂತು ಅಂದರೆ ಚಟ್ನಿ ರೆಡಿ. ಚಟ್ನಿ ರುಬ್ಕೊಂಬರೋ ಅಷ್ಟರಲ್ಲಿ ಈ ಸೈಡು ಒಂದು 5 ನಿಮಿಷನೂ ಸಹ ಆಗಿತ್ತು, ಪಡ್ಡು ಹಂಚು ಸಹ ಕಾದಿತ್ತು. ಇವಾಗ ಒಂದು ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಬದಲಿಗೆ ನೀವು ಬೇಕಂದರೆ ಬೆಣ್ಣೆನೂ ಸಹ ಬಳಸ್ಬೋದು. ನಾನಿಲ್ಲಿ ಎಣ್ಣೆನ ಬಳಸ್ತಿದ್ದೀನಿ. ಎಣ್ಣೆನ ಬಳಸ್ಕೊಂಡು ಎಲ್ಲದಕ್ಕೂ ಸ್ಪ್ರೆಡ್ ಮಾಡಿಬಿಟ್ಟು ಇವಾಗ ಪಡ್ಡು ಹಂಚಿಗೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈವನ್ನಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೋದು. ಕೆಲವರು ಅರ್ಧ ಹಾಕ್ತಾರೆ, ಕೆಲವರು ಪೂರ್ತಿ ಹಾಕ್ತಾರೆ. ನಾನಿಲ್ಲಿ ಪೂರ್ತಿನೇ ಹಾಕ್ತಿದ್ದೀನಿ. ಪೂರ್ತಿನ ಈ ರೀತಿ ಎಲ್ಲ ಹಾಕ್ಕೊಂಡು ಇಲ್ಲಿ ಮಧ್ಯದಲ್ಲಿ ನಾನು ಯಾವಾಗಲೂ ಲಾಸ್ಟಲ್ಲಿ ಹಾಕ್ಕೊತೀನಿ, ಯಾಕಂದರೆ ಮಧ್ಯದಲ್ಲಿ ಜಾಸ್ತಿ ಕಾವು ಅಂದರೆ ಬಿಸಿ ಆಗುತ್ತಲ್ಲ, ಅದಕ್ಕೋಸ್ಕರ ಲಾಸ್ಟಲ್ಲಿ ಹಾಕ್ತು ಅಂದರೆ ನೀಟಾಗಿ ಬೆಂದಿರುತ್ತೆ. ಈ ರೀತಿ ಹಿಟ್ಟೆಲ್ಲ ಹಾಕ್ಬಿಟ್ಟು ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಬಿಟ್ಟು ತಿರ್ಗಾ ಇವಾಗ ಇನ್ನೊಂದು ಸೈಡ್ಗೆ ಮಡ್ಚಾಕೊತಿದ್ದೀನಿ. ಈ ರೀತಿ ಮಾಡಿ ನೀಟಾಗಿ ಬೇಯಿಸ್ಕೊಳ್ಳೋದ್ರಿಂದ ಪಡ್ಡು ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಎಲ್ಲನೂ ತಿರ್ವಾಕ್ಕೊತೀನಿ. ತಿರ್ವಾಕ್ಕೊಂಡು ಎರಡು ಸೈಡು ನೀಟಾಗಿ ಬೇಯಿಸ್ಕೊತೀನಿ. ನೋಡಿ, ಲಾಸ್ಟಲ್ಲಿ ಹಾಕಿದ್ರೂ ಎಷ್ಟು ಫ್ರೈ ಆಗಿದೆ ಅಂತ, ಬೆಂದಿದೆ ಅಂತ. ನೀವು ಯಾವಾಗಲೇ ಪಡ್ಡು ಮಾಡಬೇಕಂದ್ರೂ ಅಷ್ಟೇ ಮಧ್ಯದಲ್ಲಿ ಲಾಸ್ಟ್ಗೆ ಹಾಕ್ಕೊಳ್ಳಿ. ಸೈಡ್ಗೆಲ್ಲ ಹಾಕ್ಬಿಟ್ಟು ಲಾಸ್ಟ್ಗೆ ಮಧ್ಯಕ್ಕೆ ಹಾಕೊಂತು ಅಂದ್ರೆ ಆವಾಗ ನೀಟಾಗಿ ಬೆಂದಿರುತ್ತೆ, ಇಲ್ಲಾಂದರೆ ಸೀದ್ದಂಗೆ ಆಗ್ಬಿಡುತ್ತೆ. ಇವಾಗ ಉಲ್ಟಾ ಮಡ್ಚ್ಬಿಟ್ಟು ಇನ್ನೂ ಒಂದೆರಡು ಲಿಡ್ನ ಕ್ಲೋಸ್ ಮಾಡಿ ಇನ್ನೂ ಒಂದೆರಡು ನಿಮಿಷ ಬೇಯಿಸ್ಕೊಂತು ಅಂದರೆ ಪಡ್ಡು ರೆಡಿಯಾಗಿರುತ್ತೆ. ಇದಂತೂ ಈವ್ನಿಂಗ್ ಸ್ನ್ಯಾಕ್ಸ್ಗೂ ಸಹ ಮಾಡ್ಕೋಬೋದು, ಇಲ್ಲ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಬಿಸಿ ಬಿಸಿ ತಿಂತೀನಿ ಅಂದ್ರೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಒಂದು ಸಲ ಟ್ರೈ ಮಾಡಿ.
ಮತ್ತು ನಾನು ವೀಡಿಯೋನ ಮಧ್ಯಾಹ್ನದಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ನನಗೆ ವ್ಲಾಗ್ ಸರಿಯಾಗಿ ಮಾಡೋಕ್ಕೆ ಆಗಲಿಲ್ಲ. ಯಾಕಂದರೆ ಇವಾಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಮಕ್ಕಳು ರಜೆ ಕೊಟ್ಟಿರ್ತಾರೆ. ಅವ್ರು ಏನಾದರೂ ಹೊರ್ಗಡೆ ತೊಗೊಂಬಂದು ಕೊಡಿ, ಬಿಸ್ಕೆಟ್ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಕೇಳ್ತಾನೆ ಇರ್ತಾರೆ. ಅದಕ್ಕೋಸ್ಕರ ಇವತ್ತು ನಾನು ಮನೇಲಿ ಬಿಸ್ಕೆಟ್ ಮಾಡ್ಕೊಂಡು ಕುಂತ್ಕೊಂಡೆ. ಅಂದರೆ ಇದು ಬರ್ಬನ್ ಬಿಸ್ಕೆಟು, ಅಷ್ಟೊಂದು ಟೈಮ್ ಇರಲಿಲ್ಲ, ಒಂದು ಸ್ವಲ್ಪ ಬರ್ಬನ್ ಬಿಸ್ಕೆಟ್ ಥರ ಮಾಡಿದೆ. ವಿತೌಟ್ ಕ್ರೀಮ್ ಮಾಡಿದ್ದೀನಿ. ಯಾಕಂದರೆ ಸುಮ್ಮನೆ ಕ್ರೀಮ್ ಎಲ್ಲ ಕೊಟ್ಟು ಅಂದರೆ ತುಂಬ ಶುಗರ್ ಇರುತ್ತೆ. ಅದಕ್ಕೋಸ್ಕರ ನಾನು ಶುಗರ್ ಒಂಚೂರು ಎರಡು ಥರ ಬಿಸ್ಕೆಟ್ ಮಾಡಿದ್ದೀನಿ. ಆಲ್ರೆಡಿ ಸ್ವಲ್ಪ ಖಾಲಿ ಆಗಿಬಿಟ್ಟಿದೆ. ಇದಕ್ಕೂ ಅಷ್ಟೇ, ಇದು ಬಂದ್ಬಿಟ್ಟು ನಾರ್ಮಲ್ ಕುಕ್ಕೀಸ್, ಆಟಾ ಕುಕ್ಕೀಸ್ ಇದು. ಇದಕ್ಕೂ ಅಷ್ಟೇ ನಾನು ಯಾವುದೇ ರೀತಿಯಾದಂಥ ಮೈದಾ ಆಗಲಿ ಸಕ್ಕರೆ ಆಗಲಿ ಒಂಚೂರು ಸಹ ಬಳಸಿಲ್ಲ. ಎರಡಕ್ಕೂ ಅಷ್ಟೇ, ಬರ್ಬನ್ ಬಿಸ್ಕೆಟ್ಗೂ ಅಷ್ಟೇ, ಮತ್ತು ಇದು ಆಟಾ ಬಿಸ್ಕೆಟ್ಗೂ ಅಷ್ಟೇ ಒಂಚೂರು ಸಹ ನಾನು ಸಕ್ಕರೆನ ಬಳಸಿಲ್ಲ. ಫುಲ್ ಹೆಲ್ತಿ, ಸಕ್ಕರೆನೂ ಸಹ ಬಳಸಿಲ್ಲ, ಹಾಗೆ ಎಣ್ಣೆನೂ ಸಹ ಬಳಸಿಲ್ಲ, ಮೈದಾನೂ ಸಹ ಬಳಸಿಲ್ಲ. ಮೂರನ್ನು ಬಳಸ್ತಾನೆ ನಾನು ಇವತ್ತು ಮಾಡಿರೋದು. ಅದು ಅಲ್ಲದೆ ನಾಳೆ ಊರಿಗೆ ಹೋಗೋ ಪ್ಲಾನ್ ಸಹ ಇದೆ. ಅದಕ್ಕೋಸ್ಕರ ಇವಾಗ ಸಮ್ಮರ್ ಹಾಲಿಡೇಸ್ ಇದೆಯಲ್ವಾ, ಊರಿಗೆ ಹೋಗೋಣ ಅಂತ ನನ್ನ ಮಗ ಕೇಳ್ತಿದ್ದಾನೆ. ಅದಕ್ಕೋಸ್ಕರ ಕರ್ಕೊಂಡು ಹೋಗಿ ಬರೋಣ ಅಂತ. ನಾಳೆ ಹೋಗೋಕ್ಕೂ ಅಲ್ಲಿ ಊರಲ್ಲಿ ಅಂಗಡಿನೂ ಸಹ ಇಲ್ಲ, ಕೇಳಿದ ತಕ್ಷಣ ಹೋಗಿ ತೊಗೊಂಬಂದು ಕೊಡೋಕ್ಕೆ ಅಂದ್ಬಿಟ್ಟು. ಅದಕ್ಕೋಸ್ಕರ ಇವಾಗ್ಲಿಂದನೇ ಇವತ್ತೇ ಎಲ್ಲ ಮಾಡಿಟ್ಕೊಂತು ಅಂದರೆ ನಾಳೆ ಊರಿಗೆ ತೊಗೊಂಡೋಯ್ತು ಅಂದರೆ ಅವನಿಗೆ ಆರಾಮ್ಸೆ ಅಲ್ಲಿ ಸ್ನ್ಯಾಕ್ಸ್ಗೆ ಹೆಲ್ತಿ ವೇಯಲ್ಲಿ ಸ್ನ್ಯಾಕ್ಸ್ನ ಕೊಡ್ಬೋದು ಅಂದ್ಬಿಟ್ಟು ಮಾಡ್ಕೊಂಡು ಕುತ್ಕೊಂಡೆ. ನಾನು ಇನ್ನೂ ಬ್ರೇಕ್ಫಾಸ್ಟು ಸಹ ಮಾಡಿಲ್ಲ. ಇವಾಗ ಟೈಮ್ ಬಂದು ಕರೆಕ್ಟಾಗಿ 2:15 ಮಧ್ಯಾಹ್ನ. ಇವಾಗ ನಾನು ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಿದ್ದೀನಿ. ಬೆಳಗ್ಗೆ ಅಷ್ಟೇ ಪಡ್ಡು ಮಾಡಿಬಿಟ್ಟು ನೆನ್ನೆದೇ ಸ್ವಲ್ಪ ಬೇಳೆ ಸಾರಿತ್ತು, ಅದಕ್ಕೇನೆ ರೈಸ್ ಮಾಡಿಬಿಟ್ಟು ನನ್ನ ಹಸ್ಬೆಂಡ್ಗೆ ರೈಸು ಮತ್ತು ಬೇಳೆ ಸಾರನ್ನ ಕೊಟ್ಟು ಕಳಿಸ್ದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ನಾನು ಪಡ್ಡುನ ಮಾಡಿದ್ದೆ. ಒನ್ ಟೈಮಿಗೆ ಕರೆಕ್ಟಾಗಿ ಆಯಿತು ಅದು. ಇವಾಗ ಸ್ವಲ್ಪ ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ, ನನಗೆ ಅನ್ನ ಸಾಂಬಾರು ಯಾಕೋ ತಿನ್ನಬೇಕು ಅನ್ನಿಸ್ತಿಲ್ಲ. ಅದಕ್ಕೋಸ್ಕರ ಇವಾಗ ನನಗೆ ನನ್ನ ಮಗಂಗೆ ಅಂತ ಹೇಳ್ಬಿಟ್ಟು ಎಗ್ ರೈಸ್ನ ಮಾಡ್ಕೊತಿದ್ದೀನಿ. ಮಲ್ಕೊಂಡಿದ್ದಾನೆ, ಇನ್ನೇನು ಎದ್ದೊಳ್ತಾನೆ. ಸಿಂಪಲ್ ಆಗಿ ಎಗ್ ರೈಸ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಿದ್ದೀನಿ. ದಿಢೀರ್ ಅಂತ ಆಗುತ್ತೆ, ವಿತಿನ್ 10 ಮಿನಿಟ್ಸಲ್ಲೆಲ್ಲ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ರೈಸ್ ಹೇಗಿದ್ರು ಬೆಳಗ್ಗೆ ಮಾಡಿದ್ದೇ ಇತ್ತಲ್ಲ, ಸುಮ್ಮನೆ ವೇಸ್ಟ್ ಮಾಡೋ ಬದಲು ಇವಾಗ ಎಗ್ ರೈಸ್ ಮಾಡ್ಕೊಂಬಿಡ್ತು ಅಂದರೆ ಖಾಲಿನೂ ಆಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಇದು ಆಲ್ರೆಡಿ ರೆಸಿಪಿನ ಶೇರ್ ಮಾಡಿದ್ದೀನಿ, ಹಾಗಾಗಿ ರೆಸಿಪಿನ ಏನು ಶೂಟ್ ಮಾಡ್ತಿಲ್ಲ. ಫುಲ್ ಊರಿಗೆ ಹೋಗ್ತೀನಲ್ಲ ಅಂದ್ಬಿಟ್ಟು ತರಕಾರಿ ಏನು ತೊಗೊಂಬಂದಿಲ್ಲ. ಇವಾಗ ಇದೊಂದು ಕ್ಯಾಪ್ಸಿಕಮ್ ಇತ್ತು, ಅದಕ್ಕೆ ಅದನ್ನ ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಕ್ಯಾಪ್ಸಿಕಮ್ನ ಹಾಕೊತಿದ್ದೀನಿ. ಇದಕ್ಕೆ ಬೇಕಾದರೆ ಕ್ಯಾರೆಟು, ಕ್ಯಾಬೇಜು, ಬೀನ್ಸು ಹಾಕ್ಕೊಂಡು ಸಹ ಮಾಡ್ಕೊಬೋದು, ಅದು ಚೆನ್ನಾಗಿರುತ್ತೆ.
ಬಟ್ ಇವಾಗ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೀನಲ್ಲ, ಅದಕ್ಕೋಸ್ಕರ ಬರೀ ಕ್ಯಾಪ್ಸಿಕಮ್ನೇ ಹಾಕ್ಕೊತಿದ್ದೀನಿ. ಬರೀ ಖಾಲಿ ಎಗ್ ರೈಸ್ ತಿನ್ನೋದಕ್ಕಿಂತ ಮಧ್ಯದಲ್ಲಿ ಒಂದೊಂದು ಕ್ರಂಚಿ ಕ್ರಂಚಿಯಾಗಿ ಕ್ಯಾಪ್ಸಿಕಮ್ಮು ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂದ್ಬಿಟ್ಟು ಈ ರೀತಿ ಮಾಡ್ಕೊತಿದ್ದೀನಿ. ವೇಸ್ಟ್ ಆಗಲ್ಲ, ತಿಂದಂಗೂ ಆಗುತ್ತೆ ಅಂತ ಹೇಳಿ. ಬೇಜಾನ್ ಕೆಲಸಗಳಿದ್ದಾವೆ. ಇನ್ನು ವೀಡಿಯೋ ಎಡಿಟ್ ಮಾಡಿ ಶೆಡ್ಯೂಲು ಸಹ ಮಾಡಬೇಕು, ಇನ್ನು ವೀಡಿಯೋಸ್ ಅಪ್ಲೋಡ್ ಮಾಡಬೇಕು. ಯಾಕಂದರೆ ಊರಿಗೆ ಹೋಯ್ತು ಅಂದರೆ ನೆಟ್ವರ್ಕ್ ಅಷ್ಟಾಗಿ ಸಿಗಲ್ಲ. ಊರಿಗೆ ಹೋಗ್ತು ಅಂದರೆ ಒಂದು 10 ಡೇಸ್ ಇರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡಬೇಕು ಏನು ಮಾಡೋದು ಅಂತ. ಯಾವತ್ತೂ 10 ಡೇಸ್ ಇಲ್ಲ ಊರಲ್ಲಿ. ಹೋಗ್ಬೇಕು ಅಂತ ಹೋಗ್ತೀನಿ, ಬಟ್ ಅಲ್ಲಿ ಹೋಗಿದ ತಕ್ಷಣನೇ ನನ್ನ ಮಗಂಗೆ ಹುಷಾರಿಲ್ದಂಗೆ ಆಗುತ್ತೆ, ಇಲ್ಲ ಏನಾದರೂ ಎಮರ್ಜೆನ್ಸಿ ಬರುತ್ತೆ, ತಿರ್ಗಾ ಬರಬೇಕಾಗುತ್ತೆ. ಇದೇ ಫಸ್ಟ್ ಟೈಮು ಪ್ಲ್ಯಾನ್ ಮಾಡ್ಕೊಂಡು ಹೋಗೋಣ, ಇದ್ಬಿಟ್ಟು ಬರೋಣ ಒಂದು 10 ಡೇಸ್ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನಾಗುತ್ತೋ ಅಂತ. ಇನ್ನು ಲಗೇಜ್ ಪ್ಯಾಕ್ ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು, ಇನ್ನು ಕೆಲಸಗಳು ಬೇಜಾನಿದ್ದಾವೆ. ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಬೇಗ ಬೇಗ ಇವಾಗ ಫಸ್ಟು ಊಟನ ಮುಗಿಸ್ಕೊಂಡು ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂತು ಅಂದರೆ ಈಸಿ ಆಗುತ್ತೆ. ಎಲ್ಲ ಮರೀದಂಗೆ ಎಲ್ಲ ನೀಟಾಗಿ ಪ್ಯಾಕ್ ಮಾಡ್ಕೋಬೇಕು. ಮೆಡಿಸನ್ಸು ಸಹ ತೊಗೊಬೇಕು, ಯಾಕಂದರೆ ಎಮರ್ಜೆನ್ಸಿಗೆ ನನ್ನ ಮಗಂಗೆ ಏನಾದರೂ ಜ್ವರ ಬಂತು ಅಂದರೆ ಮಕ್ಕಳು ಯಾವಾಗ ಹೆಂಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಮೆಡಿಸನ್ಸ್ ಎಲ್ಲ ತೊಗೊಬೇಕು, ಸಂಜೆ ಹೋಗಿ ತೊಗೊಂಡು ಬರಬೇಕು. ಇನ್ನು ಚಿಕ್ಕಿನೂ ಸಹ ಮಾಡ್ಕೋಬೇಕು. ಚಿಕ್ಕಿನೂ ಇನ್ನೂ ಮಾಡ್ಕೊಂಡಿಲ್ಲ. ಫಸ್ಟ್ ಇವಾಗ ಊಟ ಮುಗಿಸ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಎಲ್ಲ ಕೆಲಸ ಮುಗಿಸ್ಕೊಂಡು ಸಂಜೆ ಚಿಕ್ಕಿ ಏನು ಒಂದು 10 to 20 ಮಿನಿಟ್ಸಲ್ಲಿ ಆಗ್ಬಿಡುತ್ತೆ. ಅದಕ್ಕೆ ಚಿಕ್ಕಿನ ಸಂಜೆಗೆ ಇಟ್ಕೊಂಡಿದ್ದೀನಿ ಮಾಡ್ಕೊಳ್ಳೋಣ ಅಂತ. ಈಗ ಆಲ್ಮೋಸ್ಟ್ ರೆಡಿ ಆಯಿತು ನೋಡಿ, ಎಗ್ ರೈಸು ಸಹ ರೆಡಿ ಆಯಿತು. ಇವಾಗ ಫಸ್ಟ್ ಊಟ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ಲ ಫುಲ್ ಮನೆ ಕ್ಲೀನ್ ಮಾಡೋದಾಯಿತು, ಯಾಕಂದರೆ ಊರಿಗೆ ಹೋಗ್ತೀನಲ್ವ, ಆಮೇಲೆ ಹಾಗಾಗೆ ಬಿಟ್ಟು ಬಂತು ಅಂದರೆ ಇನ್ನು ನಾನು ಊರಿಂದ ಬರೋಷ್ಟರಲ್ಲಿ ಹಸ್ಬೆಂಡ್ ಒಬ್ಬರೇ ಇರ್ತಾರೆ. ಕ್ಲೀನ್ ಮಾಡಿ ಹೋಗಿದ್ರು ಫುಲ್ ಎಲ್ಲ ಗಲೀಜು ಮಾಡಿರ್ತಾರೆ. ಅದು ಒಂದು ಗಂಡಸರು ಮನೇಲಿತ್ತು ಅಂದರೆ ಗೊತ್ತೇ ಇರುತ್ತೆ, ಆಬ್ವಿಯಸ್ಲಿ ಅವರು ಇರ್ತಾರೆ ಅಂದರೆ ತೊಗೊಂಡಿದ್ದೆಲ್ಲ ಅಲ್ಲಲ್ಲೇ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಕಡಲೆ ಬೀಜ ಚಿಕ್ಕಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಡಲೆ ಬೀಜನ ಹುರ್ಕೊತಿದ್ದೀನಿ. ಕಡಲೆ ಬೀಜನ ಹುರ್ಕೊಂಡು ಬೇಗ ಬೇಗ ಕಡಲೆ ಬೀಜ ಮತ್ತು ಸ್ವಲ್ಪ ಬಿಳಿ ಎಳ್ಳು ಇದೆ, ಎರಡು ಮಿಕ್ಸ್ ಮಾಡಿಬಿಟ್ಟು ಇವತ್ತು ಸ್ವಲ್ಪ ಚಿಕ್ಕಿ ಮಾಡ್ಕೊಳ್ಳೋಣ ಅಂತ. ಸ್ನ್ಯಾಕ್ಸ್ ಬೇಕೇ ಬೇಕು, ಮಕ್ಕಳಿರೋ ಮನೇಲಿ ಗೊತ್ತಿರುತ್ತಲ್ವ. ಹಾಗಾಗಿ ಇವಾಗ ಕಡಲೆ ಬೀಜ ಚಿಕ್ಕಿನೂ ಸಹ ಮಾಡ್ತಾ ಇದ್ದೀನಿ. ಇವಾಗ ಕಡಲೆ ಬೀಜನ ಹುರ್ಕೊತಿದ್ದೀನಿ. ಜಾಸ್ತಿ ಏನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಸ್ವಲ್ಪ ಲೈಟಾಗಿ ಅದು ಮೇಲ್ಗಡೆ ಸ್ಕಿನ್ ರಿಮೂವ್ ಆದರೆ ಸಾಕು. ಇವಾಗ ಹುರ್ಕೊತಿದ್ದೀನಿ, ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇನ್ನು ಅಡುಗೆನೂ ಸಹ ಮಾಡಿಲ್ಲ, ಅಡುಗೆನೂ ಮಾಡಬೇಕು. ನೋಡೋಣ, ಲೈಟಾಗಿ ರೈಸ್ ಮಾಡಿಬಿಟ್ಟು ಮೊಸರನ್ನ ತಿನ್ಕೊಳ್ಳೋಣ ಅಂತ. ಸುಮ್ಮನೆ ಅಡುಗೆ ಮಾಡ್ತು ಅಂದರೆ ಎಲ್ಲ ಪಾತ್ರೆ ಎಲ್ಲ ತಿರ್ಗಾ ಜಾಸ್ತಿ ಬೀಳುತ್ತೆ. ಇನ್ನು ಬಟ್ಟೆನೂ ಸಹ ಪ್ಯಾಕ್ ಮಾಡಿಲ್ಲ, ಬಟ್ಟೆನೂ ಸಹ ಪ್ಯಾಕ್ ಮಾಡಬೇಕು. ಅದಕ್ಕೋಸ್ಕರ ಇವಾಗ ಫಸ್ಟು ಕಡಲೆ ಬೀಜ ಚಿಕ್ಕಿ ಮಾಡಿಬಿಡೋಣ ಅಂತ. ಕಡಲೆ ಬೀಜ ಚಿಕ್ಕಿ ಮಾಡಿ ಆಮೇಲೆ ಅಡುಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ.
ಹಾಗೆ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಊರಿಗೆ ಹೋಗ್ತಿದ್ದೀನಲ್ಲ ಅಂದ್ಬಿಟ್ಟು ಒಂದು ಎರಡು ಥರ ಬಿಸ್ಕೆಟು ಸಹ ಮಾಡಿಕೊಂಡೆ. ಇದು Bourbon biscuit, same Bourbon biscuit ಥರ ಅದಕ್ಕೂ ಚೆನ್ನಾಗಿರುತ್ತೆ, ಬರ್ಬನ್ ಬಿಸ್ಕೆಟ್ಗಿಂತ ಚೆನ್ನಾಗಿರುತ್ತೆ. ಆಟಾ ಕುಕ್ಕೀಸ್ ಇದಕ್ಕೂ ಸಹ ಅಷ್ಟೇ, ನಾನು ಬೆಲ್ಲ ಆಗಲಿ ಮೈದಾ ಆಗಲಿ ಎಣ್ಣೆ ಆಗಲಿ ಬಳಸಿಲ್ಲ. ಹಾಗೆ ಚಿಕ್ಕಿನೂ ಸಹ ಮಾಡಿಕೊಂಡೆ. ಇದು ಚಿಕ್ಕಿ ಪ್ರೋಟೀನ್ ಬಾರ್ ಆಗಿನೂ ಸಹ ಡಯೆಟ್ ಮಾಡೋರು ಸಹ ಆರಾಮ್ಸೆ ತಿನ್ಬೋದು. ಒಂದು ಪ್ರೋಟೀನ್ ರಿಚ್ ಬಾರ್ ಅಂತಲೇ ಹೇಳ್ಬೋದು. ಒಂದು ಸಲ ಟ್ರೈ ಮಾಡಿ. ಇದನ್ನು ಅಷ್ಟೇ ಬೇಗ ಶೀಘ್ರದಲ್ಲೇ ವಿಡಿಯೋನೂ ಸಹ ಅಪ್ಲೋಡ್ ಮಾಡ್ತೀನಿ ರೆಸಿಪಿದು. ಹಾಗೆ ಊರಿಗೆ ಹೋಗೋದಿತ್ತಲ್ಲ, ಬಟ್ಟೆನೂ ಸಹ ಪ್ಯಾಕ್ ಮಾಡ್ಕೋಬೇಕಿತ್ತು. ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಚಿಕ್ಕಿನೂ ಸಹ ತಣ್ಣಗಾಗಿತ್ತು. ನೋಡಿ ಏನು ಸಕ್ಕದಾಗಿ ಬಂದಿದೆ, ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿತ್ತು ಟೇಸ್ಟ್ ವೈಸ್ ಅಂತೂ. ಒಂದು ಸಲ ಟ್ರೈ ಮಾಡಿ.
ಬಟ್ಟೆನೆಲ್ಲ ಪ್ಯಾಕ್ ಮಾಡಿದ್ದಾಯಿತು, ಊಟನೂ ಸಹ ಆಯಿತು. ಊಟ ಸಿಂಪಲಾಗಿ ಅನ್ನ ರಸಂ ಮಾಡ್ಕೊಂಡಿದ್ವಿ. ಊಟ ಮುಗಿಸ್ಕೊಂಡು ಇವಾಗ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿದ್ದಾಯಿತು. ಇನ್ನು ಕಿಚನ್ ಕ್ಲೀನ್ ಮಾಡಬೇಕು. ಇವಾಗ ಕಿಚನ್ ಕ್ಲೀನ್ ಮಾಡಿಬಿಟ್ಟು ಹೋಗಿ ಮಲ್ಕೊಂಡ್ರೆ ಆಯಿತು. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.